ರಾಯಚೂರು ತಾಲೂಕಿನ ರಾಸಗೊಬ್ಬರ, ಕ್ರಿಮಿನಾಶಕ, ಸೀಡ್ಸ್ ಮತ್ತು ವೆಜಿಟೇಬಲ್ ಮತ್ತು ಆರ್ಗಾನಿಕ್ ಕಂಪನಿಯ ಮಾರಾಟ ಪ್ರತಿನಿಧಿಗಳ ರಾಯಚೂರು ತಾಲೂಕು ಒಕ್ಕೂಟ ಅಧ್ಯಕ್ಷ ಉಪಾಧ್ಯಕ್ಷರನ್ನ ಅಂತಿಮ ನಿರ್ಣಯವಾಯಿತು. ದಿನಾಂಕ 9-3-2025ರಂದು ಎಪಿಎಂಸಿಯ ಸಮಿತಿ ಭವನದ ಆವರಣದಲ್ಲಿ ಎರಡನೇ ಮಹತ್ವದ ಸಭೆಯನ್ನ ನಡೆಸಲಾಯಿತು. ಈ ಸಭೆಯಲ್ಲಿ ಕೆಲ ಸದಸ್ಯರು ಹಾಜರಿದ್ದು ಸರ್ವ ಅನುಮತದಿಂದ ಅಧ್ಯಕ್ಷ ಉಪಾಧ್ಯಕ್ಷರನ್ನ ಆಯ್ಕೆ ಮಾಡಲಾಯಿತು. ಅಧ್ಯಕ್ಷರು ವೀರನಗೌಡ, ಗೌರವ ಅಧ್ಯಕ್ಷರು ಸೋಗಪ್ಪ ಸ್ವಾಮಿ, ಉಪಾಧ್ಯಕ್ಷರು ಸುಧಾಕರ್, ಪ್ರಧಾನ ಕಾರ್ಯದರ್ಶಿ ವಿದ್ಯಾಸಾಗರ್, ಜಂಟಿ ಕಾರ್ಯದರ್ಶಿ ತಿಮ್ಮಾರೆಡ್ಡಿ ಮತ್ತು ನವೀನ್ ಪೂಜಾರಿ, ಖಜಾಂಚಿ ಶಿವಾಜಿ ಪವಾರ್, ಸಂಘಟನಾ ಕಾರ್ಯದರ್ಶಿ ಮಧುಸೂದನ್, ಕಾನೂನು ಸಲಹೆಗಾರ ಆಂಜನೇಯ ಹಾಗೂ ಇನ್ನುಳಿದವರನ್ನ ಸದಸ್ಯರುಗಳು ನೇಮಕ ಮಾಡಲಾಯಿತು ಹಾಗೂ ಒಕ್ಕೂಟದ ಸದಸ್ಯರು ಉಪಸ್ಥಿತರಿದ್ದರು. Garladinni Veeranagouda, NKS TV4 news, Raichur.
ಇವತ್ತು ದಿನಾಂಕ 9-3-2025, ರಾಯಚೂರು ಅಗ್ರಿ ಎಂಪ್ಲಾಯೀಸ್ ಅಸೋಸಿಯೇಷನ್ ಅಂತೇಳಿ ನಾವು ಇವತ್ತೊಂದು ಸಂಘಟನೆಯನ್ನು ಮಾಡಿದ್ದೀವಿ. ಎಲ್ಲರೂ ಸೇರಿ ಎಲ್ಲರೂ ಸಹಮತದೊಂದಿಗೆ ಗೌರವಾಧ್ಯಕ್ಷರಾಗಿ ಆಯ್ಕೆ ಮಾಡಿರ್ತಕ್ಕಂಥದ್ದು ಸುಗಪ್ಪ ತಾತ, ಆಮೇಲೆ ಸುಗಪ್ಪ ತಂದೆ ಶಂಕರಯ್ಯ ಸ್ವಾಮಿಯವರು. ಅದೇ ರೀತಿಯಾಗಿ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದು ವೀರನಗೌಡ ತಂದೆ ಮಹಾದೇವಪ್ಪ ಗಾರ್ಲದಿನ್ನಿ. ಅದೇ ರೀತಿಯಾಗಿ ಉಪಾಧ್ಯಕ್ಷರಾಗಿ ಆಯ್ಕೆಯಾದವರು ಸುಧಾಕರ್ ತಂದೆ ವೆಂಕೋಬ ಗೋನಾಳ್. ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆಯಾದವರು ವಿದ್ಯಾಸಾಗರ್ ತಂದೆ ವೆಂಕಟರಾವ್ ರಾಯಚೂರು. ಜಂಟಿ ಕಾರ್ಯದರ್ಶಿಯಾಗಿ ತಿಮ್ಮಾರೆಡ್ಡಿ ತಂದೆ ದೊಡ್ಡ ಗೋವಿಂದಪ್ಪ, ಅವರ ಸಹಾಯಕರಾಗಿ ಇನ್ನೊಬ್ಬರಾಗಿರ್ತಕ್ಕಂಥ ನವೀನ್ ಪೂಜಾರಿ ಮತ್ತು ಬಸಪ್ಪ ಪೂಜಾರಿ ಅವರು. ಖಜಾಂಚಿಯಾಗಿ ಶಿವಾಜಿ ಪವಾರ್ ಇವರಾದರೂ ಕೂಡ ಖಜಾಂಚಿ ಆಗಿರ್ತಾರೆ. ಸಂಘಟನಾ ಕಾರ್ಯದರ್ಶಿಯಾಗಿ ಮಧುಸೂದನ್ ತಂದೆ ಮಂಗಾರಾವ್, ಕಾನೂನು ಸಲಹೆಗಾರರಾಗಿ ಆಂಜನೇಯ ತಂದೆ ಕಲ್ಮಯ್ಯ. ಇಷ್ಟು ಜನ ಪದಾಧಿಕಾರಿಗಳ ಆಯ್ಕೆ ಜೊತೆಗೆ ಕಾರ್ಯಕಾರಿಣಿ ಸಮಿತಿಯ ಸದಸ್ಯರು ಕೂಡ ಇನ್ನು ಉಳಿದವರು ಇರ್ತಾರೆ. ಇದಕ್ಕಾಗಿ ತಮ್ಮ ನಿರ್ಧಾರ, ಎಲ್ಲರ ನಿರ್ಧಾರ ನಿಲುವು ಒಂದೇ, ನಮಗಾಗಿ, ನಮಗಾಗಿ, ನಮ್ಮೆಲ್ಲರಿಗಾಗಿ, ನಮಗೋಸ್ಕರ ಅಂತಕ್ಕಂಥ ಉದ್ದೇಶದಿಂದ ರಾಯಚೂರು ಅಗ್ರಿ ಎಂಪ್ಲಾಯೀಸ್ ಅಸೋಸಿಯೇಷನ್ ನಾವು ಇವತ್ತು ಪದಾಧಿಕಾರಿಗಳ ಆಯ್ಕೆ ಮಾಡಿದ್ದೀವಿ. ತಮಗೆಲ್ಲರಿಗೂ ತುಂಬು ಹೃದಯದ ಧನ್ಯವಾದ.
ಇಲ್ಲ ಫೈದಾನ ಇನ್ನು ಫೈದಾನ.
ಇಲ್ಲ ಗೌಡ್ರೆ, ನೀವು ಕೂಡ್ಬರ್ರಿ, ಹೇಳ್ತೀನಿ.
ಒಂದು ತೆಗಿತೇನೆ.
ಅಲ್ಲ, ಗ್ರೂಪಿಗೆ.